ನಿತ್ಯ ನಿರಂತರವಾದ ನಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಶನಿ ಪ್ರಭಾವ ಹಾಗೂ ಅದರ ನಿವಾರಣೆ. ಶನಿ ಪ್ರಭಾವ ಅದರಿಂದ ಉಂಟಾಗುವ ತೊಂದರೆಗಳು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದ ವಿಷಯವೇ ಆಗಿದೆ. ಎಲ್ಲರಿಗೂ ಅವರ ಜನ್ಮ ನಕ್ಷತ್ರ ರಾಶಿಗಳು ತಿಳಿದೇ ಇರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಟಿ ವಿ ಚಾನಲ್ನಲ್ಲಿ ಹೇಳುವ ಜ್ಯೋತಿಷಿಗಳಿಂದಾಗಿ ಯಾವ ರಾಶಿಗೆ ಎಲ್ಲಿ ಶನೈಶ್ಚರನ ಸಂಚಾರವಿದೆ, ಅರ್ಧಾಷ್ಟಮ ಜನ್ಮದಲ್ಲೋ ಅಥವಾ ಅಷ್ಟಮದಲ್ಲೋ ಇದೆ ಎಂದು ತಿಳಿದಿರುತ್ತದೆ. ಅಲ್ಲಿ ಹಲವಾರು ನಿವಾರಣೆಯ ಉಪಾಯಗಳನ್ನು ತಿಳಿಸಿರುತ್ತಾರೆ. ಆದರೆ ನಾನು ಇಲ್ಲಿ ಹೇಳುವ ಒಂದು ಉಪಾಯ ಒಂದು ಖರ್ಚಿಲ್ಲದ ಮಾರ್ಗ ಸಾಧ್ಯ. ಅದು ಸುಲಭವೂ ಹೌದು, ಖಚಿತವಾಗಿ ನಿವಾರಣೆಯನ್ನು ಮಾಡುತ್ತದೆ. ಇದಕ್ಕಾಗಿ ನಾವು ನಮ್ಮ ಮನೆಯ ಹತ್ತಿರವೇ ಇರುವ ದೇವಸ್ಥಾನಗಳನ್ನು ಹುಡುಕಿಕೊಳ್ಳಬೇಕು. ನಿತ್ಯವೂ ಪೂಜೆಗೊಳ್ಳುವ ದೇವಸ್ಥಾನಗಳ ಉತ್ತಮ. ದೇವಸ್ಥಾನದಲ್ಲಿ ನವಗ್ರಹ ಮತ್ತು ಆಂಜನೇಯ ದೇವಸ್ಥಾನಗಳು ಇದಕ್ಕೆ ಪ್ರಮುಖವಾಗಿ ಬೇಕಾಗಿರುವ ಅಂಶ. ಶುಚಿರ್ಭೂತರಾಗಿ ಒಗೆದ ಬಟ್ಟೆಗಳನ್ನೇ ಧರಿಸಿಕೊಂಡು ನವಗ್ರಹ ಹನುಮರನ್ನು ಒಂದೇ ಸಮಯದಲ್ಲಿ ನಿತ್ಯವೂ ನಮಸ್ಕರಿಸಬೇಕು. ಇದು ಪ್ರಮುಖವಾದ ವಿಚಾರ. ನಿಗದಿತ ಸಮಯದಲ್ಲಿ ಈ ಕೆಲಸವನ್ನು ಆರಂಭಿಸುವ ಮೊದಲು ಕುಲದೇವರು ಗಣಪತಿಗಳನ್ನು ಸ್ಮರಿಸಿ ನವಗ್ರಹಗಳು ಇರುವ ಸ್ಥಳಕ್ಕೆ ಹೋಗಿ ನವಗ್ರಹಗಳಿಗೆ ಮೌನವಾಗಿ ಒಂಬತ್ತು ಪ್ರದಕ್ಷಿಣೆಗಳನ್ನು ಮಾಡಬೇಕು. ಯಾವುದೇ ಸ್ತೋತ್ರವಾಗಲಿ, ಮಂತ್ರವಾಗಲಿ, ಮಂತ್ರಗಳ ಪಠಣೆಯಾಗಲಿ ಸಲ್ಲದು. ಕೆಲವರು ಅಪ್ರದಕ್ಷಿಣೆಯಾಗಿ ಸುತ್ತುತ್ತಾರೆ, ಇದು ನಿಷಿದ್ಧ. ಕೇವಲ ಪ್ರದಕ್ಷಿಣೆಯಾಗಿ ಬ ಒಂಬತ್ತು ಬಾರಿ ಸುತ್ತಬೇಕು. ತದನಂತರ ಹನುಮಂತನಿಗೆ ನಮಗೆ ತಿಳಿದಿರುವ ಯಾವುದೇ ಮಂತ್ರಗಳನ್ನಾದರೂ ಹೇಳುತ್ತಾ ಮೂರು ಪ್ರದಕ್ಷಿಣೆಗಳನ್ನು ಬರಬೇಕು. ಪ್ರತಿ ಪ್ರದಕ್ಷಿಣೆಗೂ ದೀರ್ಘದಂಡ ನಮಸ್ಕಾರ ಮಾಡಿ ರಕ್ಷಿಸು ಎಂದು ಕೇಳಿಕೊಳ್ಳಬೇಕು. ಹನುಮಾನ್ ಅಂಜನಾಸೂನುಹು ವಾಯುಪುತ್ರೋ ಮಹಾಬಲಃ ರಾಮೇಷ್ಟ ಫಲ್ಗುಣಸಖ ಈ ಮಂತ್ರಗಳನ್ನು ಹೇಳುತ್ತಾ ಪ್ರದಕ್ಷಿಣೆ ಮಾಡಬಹುದು. ಈ ರೀತಿಯಾಗಿ ನಲವತ್ತೈದು ದಿನ ಮಾಡಿದರೆ ಶನೈಶ್ಚರನ ಪ್ರಕೋಪ ತಣ್ಣಗಾಗುತ್ತದೆ. ಇದಾದ ಮೇಲೆ ಕೊನೆಯ ದಿನ ಒಂದು ಸಣ್ಣ ಕಬ್ಬಿಣದ ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ಎಳ್ಳು ಹಾಗೂ ನೀಲಿ ವಸ್ತ್ರಗಳನ್ನು ಇರಿಸಿಕೊಂಡು ಯಾವುದಾದರೂ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಇದು ಕಷ್ಟ ಸಾಧ್ಯವೇನೂ ಅಲ್ಲ, ಯಾರು ಬೇಕಾದರೂ ಮಾಡಬಹುದು. ಸಣ್ಣ ಸ್ಟೀಲ್, ಎಳ್ಳು ಮತ್ತು ನೀಲಿಯ ವಸ್ತ್ರ ಇವುಗಳ ಖರ್ಚು ಸರಿಸುಮಾರು ಮುನ್ನೂರು ರೂಪಾಯಿ ಒಳಗೆ ಬರುತ್ತದೆ. ಆಚರಿಸಿ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಬಹುದು. ನಮ್ಮ ಈ ಕಂಟೆಂಟ್ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮನ್ನೇ ಆದ ಫಣಿ.